ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ಜಮಖಂಡಿ ತಾಲೂಕಿನ ಜಮಖಂಡಿ ವಲಯದ ರುದ್ರಸ್ವಾಮಿಪೇಟ ಬಿ ಕಾರ್ಯಕ್ಷೇತ್ರದಲ್ಲಿ ಸಹಜಾನಂದ ಬೊಳಲಗಡದ್ ಅವರಿಗೆ ಜನಮಂಗಲ ಕಾರ್ಯಕ್ರಮದ ದಡಿಯಲ್ಲಿ ಕಮೋಡ್ ವಿತ್ ವೀಲ್ ಚೇರ್ ನೀಡಲಾಯಿತು. ತಾಲೂಕಿನ ಯೋಜನಾಧಿಕಾರಿಗಳು ನಿಂಗಪ್ಪ ಸರ್, ವಲಯದ ಮೇಲ್ವಿಚಾರಕರು ಪದ್ಮ, ಸೇವಾ ಪ್ರತಿನಿಧಿ ಕವಿತಾ, ಸದಸ್ಯರಾದ ಸುಜಾತ, ರಾಜೇಶ್ವರಿ, ಪ್ರತಿಭಾ, ಶಾಂತವ್ವ ಮತ್ತು ಗಣ್ಯರಾದ ರಾಮಣ್ಣ, ಸುನೀಲ, ಹನುಮಂತ್ ಮತ್ತು ಪತ್ರಕರ್ತ ಮಿತ್ರರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, KARUNAD RATNA NEWS, Jamkhandi.
ನಿಮ್ಮ ಹೆಸರು ಹೇಳ್ರಿ, ಧರ್ಮಸ್ಥಳ ಸಂಘಟನೆದು ಏನಿದ್ರು ಹೇಳ್ರಿ. ಶಾರ್ಟ್ನಾಗ ಸ್ವೀಟ್ನಾಗ ಒಟ್ಟು ಒಂದು ನಿಮಿಷ ಮುಗಿಸಿ.
ಓಂ ಶ್ರೀ ಮಂಜುನಾಥಾಯ ನಮಃ. ಪೂಜ್ಯರ ಮತ್ತು ಅಮ್ಮನವರ ಆಶೀರ್ವಾದದ ಸಂದರ್ಭ ಬೇಡಿಕೊಂಡು ಇವತ್ತು ನನ್ನ ಹೆಸರು ನಿಂಗಪ್ಪ ಅಂತೇಳಿ, ನಾನು ಜಮಖಂಡಿ ತಾಲೂಕಿನಲ್ಲಿ ಕ್ಷೇತ್ರ ಯೋಜನಾಧಿಕಾರಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ಧರ್ಮಸ್ಥಳ ಸಂಸ್ಥೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಆದರೆ ಈ ಒಂದು ಕ್ಷೇತ್ರ ಭೇಟಿಯ ಸಂದರ್ಭದಲ್ಲಿ ನಾವು ಈ ಒಂದು ಭಾಗದಲ್ಲಿ ಬಂದಾಗ ಸಜ್ಜಾದಾನಂದ್ ಬಾಳಲ್ಗಿಡದವ್ರನ್ನ ನೋಡಿದಾಗ ಅವರಿಗೆ ತುಂಬಾ ಅಗತ್ಯ ಇರುವಂಥ ಒಂದು ಮುನ್ಸೂಚನೆ ಸಿಕ್ತು. ಏನು ಅಂತಂದ್ರೆ ಒಂದು ಕಮೋಡ್ ವಿತ್ ವೀಲ್ ಚೇರ್. ಈ ಒಂದು ಕಮೋಡ್ ವಿತ್ ವೀಲ್ ಚೇರು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಜನಮಂಗಲ ಅನ್ನುವಂಥ ಒಂದು ಕಾರ್ಯಕ್ರಮ ಇದೆ. ಪೂಜ್ಯರ ಮತ್ತು ಅಮ್ಮನವರ ಮಾರ್ಗದರ್ಶನದಲ್ಲಿ ನಿರಂತರವಾಗಿ ಕಾರ್ಯಕ್ರಮಗಳನ್ನು ನಾವು ಸಮಾಜ ಮಟ್ಟದಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಅವಶ್ಯ ಇರ್ತಕ್ಕಂಥ ಕಮೋಡ್ ಮತ್ತು ವೀಲ್ ಚೇರ್ನ ಈ ಕಾರ್ಯಕ್ರಮದಲ್ಲಿ ನಾವು ಬೇಡಿಕೆಯನ್ನು ಸಲ್ಲಿಸಿದಾಗ ಪೂಜ್ಯರು ಮತ್ತು ಅಮ್ಮನವರು ಒಂದೇ ವಾರದಲ್ಲಿ ಈ ಒಂದು ಅರ್ಹ ಫಲಾನುಭವಿಗಳಿಗೆ ಮಂಜೂರು ಮಾಡಿಕೊಟ್ರು. ಇವತ್ತು ವಿಶೇಷವಾಗಿ ಈ ಒಂದು ಮಂಜೂರಾದಂಥ ವೀಲ್ ಮತ್ತು ಕಮೋಡ್ ಚೇರನ್ನ ಈ ಭಾಗದ ಗಣ್ಯರು ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ಎಲ್ಲ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಮತ್ತು ಪತ್ರಿಕಾ ಮಾಧ್ಯಮದ ಸಮ್ಮುಖದಲ್ಲಿ ಇವತ್ತು ನಾವು ಅವರ ಮನೆಗೆ ಬಂದು ವಿತರಣೆಯನ್ನು ಮಾಡಿದ್ದೇವೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಸುಮಾರು 17 ಜನರಿಗೆ ಈಗಾಗಲೇ ನಾವು ವೀಲ್ ಚೇರ್ ಅನ್ನು ಕೂಡ ವಿತರಣೆ ಮಾಡಿದ್ದೇವೆ. 93 ಜನರಿಗೆ ಕೂಡ ನಿರ್ಗತಿಕರ ಮಾಶಾಸನ ಕೂಡ ನಾವು ವಿತರಣೆ ಮಾಡಿದ್ದೇವೆ. ಹಾಗೆ 92 ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ ಸ್ಕಾಲರ್ಶಿಪ್ ಕೂಡ ಮಂಜೂರಾಗಿದೆ. ಹೀಗೆ ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಇವತ್ತು ನಾವು ಮಾಡ್ತಾ ಇರುವುದರಿಂದ ಈ ಭಾಗದ ಜನರು ಕೂಡ ಅದರ ಪ್ರಯೋಜನ ಪಡ್ಕೊಂಡಿದ್ದಾರೆ. ಅದರೊಟ್ಟಿಗೆ ಇಲ್ಲಿ ಭಾಗದಲ್ಲೂ ಕೂಡ ಒಳ್ಳೆಯ ರೀತಿ ನಮಗೆ ಜನರು ಸಹಕಾರ ಕೊಡ್ತಾ ಇರೋದ್ರಿಂದ ಈ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಕಾರಣವಾಗಿದೆ.
ಅಂದಾಜು ಎಷ್ಟು ಎಷ್ಟು
ವೀಲ್ ಚೇರ್ ಸರ್ ಅಂದಾಜು 6,500 ರೂಪಾಯಿ ಇದ್ದಿದೆ ಸರ್.
ಟೋಟಲ್ ಎಷ್ಟು ಮಂದಿ ಕೊಟ್ಟಿದ್ರಿ ನೀವು?
ನಾವು ಈಗಾಗಲೇ ಸರ್ ನಮ್ಮ ಭಾಗದಲ್ಲಿ ಇವತ್ತು 11 ಜನರಿಗೆ ನಾವು ವೀಲ್ ಚೇರ್ನ ವಿತರಣೆ ಮಾಡಿದ್ದೇವೆ. ಅದರಲ್ಲಿ ವೀಲ್ ಚೇರು ಕಮೋಡ್ ವಿತ್ ಇಲ್ಲದ್ದು ಕೂಡ ಇದೆ. ಅಂದರೆ ತೀರಾ ಯಾರು ಅವ್ರಿಗೆ ನಡಿಲಿಕ್ಕೆ ಆಗುದಿಲ್ಲ, ಆಮೇಲೆ ಕೈಕಾಲಲ್ಲಿ ಸ್ವಾಧೀನ ಇಲ್ಲ ಅಂಥವ್ರಿಗೂ ಕೂಡ ನಾವೇನು ಮಾಡಿದ್ದೇವೆ, 11 ಜನರಿಗೆ ಕೊಟ್ಟಿದ್ದೇವೆ. ಈ ರೀತಿ ಕಮೋಡ್ ವಿತ್ ವೀಲ್ ಚೇರ್ ಕೂಡ ನಾವು 5 ಜನರಿಗೆ ಕೊಟ್ಟಿದ್ದೇವೆ ಸರ್ ಇವಾಗ.